ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲನೇದಾಗಿ ಇವತ್ತು ಒಂದೆರಡು ವಿಚಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನನಗೆ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಬಾಬಾರವರ ವಿಗ್ರಹ ಕನಸಿನಲ್ಲಿ ಬಿದ್ದು ಒಡೆದು ಹೋಗೋ ರೀತಿಯಲ್ಲಿ ನನಗೆ ಕನಸು ಬಿದ್ದಿದೆ ಅಂತೇಳಿ. ಖಂಡಿತ ನೀವು ನಿಮ್ಮ ಜೀವನದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಮುಂದಿನ ದಿನಗಳಲ್ಲಿ ಹೆಜ್ಜೆಯನ್ನು ಇಡಬೇಕಾಗತ್ತೆ. ಯಾವುದಾದ್ರೂ ಒಂದು ಸೂಚನೆಯನ್ನು ಕೊಡುತ್ತೆ, ಅದಕ್ಕೆ ಬಾಬಾ ಸಚೇತಗೊಳಿಸ್ತಾ ಇದ್ದಾರೆ ನಿಮ್ಮನ್ನು, ಸ್ವಲ್ಪ ಹುಷಾರಾಗಿರು ಅಂತ ಹೇಳಿ. ಅಂದರೆ ಆಗೋದನ್ನು ತಡಿಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಆದರೆ ಆ ಗುರು ಕರುಣಾಮಯಿ, ಪ್ರೇಮಮಯಿ, ದಯಾಮಯಿ ಆಗಿರೋದ್ರಿಂದ ಬಾಬಾ ಮುಂದೆ ಆಗುವ ಸೂಚನೆಯನ್ನು ನಮಗೆ ಕೊಡ್ತಾ ಇದ್ದಾರೆ. ಅದರಿಂದ ನಾವು ಸ್ವಲ್ಪ ಸಚೇತರಾಗಿರ್ತೀವಿ, ಇಡುವ ಹೆಜ್ಜೆಯನ್ನು ಹುಷಾರಾಗಿಡ್ತೀವಿ, ತೆಗೆದುಕೊಳ್ಳುವ ನಿರ್ಧಾರದಲ್ಲಿ ಯೋಚನೆ ಮಾಡಿ ತಗೊಳ್ತೀವಿ. ನಮ್ಮ ಕರ್ಮಗಳನ್ನು ಸಹ ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ, ಅದು ಯಾವುದೇ ವಿಚಾರ ಆಗಲಿ ಅದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಡಿತೀವಿ. ಇದರಿಂದ ಏನಾಗುತ್ತೆ ಅಂದರೆ, ನಾವು ನಮ್ಮ ದಿನನಿತ್ಯದ ದಿನಚರಿಗಳನ್ನು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನಡೀತಾ ಇದ್ದೀವಿ ಅಂದಾಗ ಅದು ಪ್ರಸಾದದ ರೂಪದಲ್ಲಿ ನಮಗೆ ಸಲ್ಲಿಕೆ ಆಗುತ್ತೆ. ಹಾಗಾಗಿ ಅಂಥ ಸಮಯದಲ್ಲಿ ನಾವು ಸಚೇತರಾಗಬೇಕು ಅನ್ನುವ ಸೂಚನೆಯನ್ನು ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಹುಷಾರಾಗಿರಿ ಅನ್ನುವ ಸೂಚನೆಯನ್ನು ಬಾಬಾ ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. ಕಮೆಂಟ್ ಮಾಡಿದವರಿಗೆ ಉತ್ತರ ಸಿಕ್ಕಿದೆ ಅಂತೇಳಿ ಅಂದ್ಕೊಳ್ತೀನಿ. ಎಷ್ಟೋ ಜನರ ಜೀವನದಲ್ಲಿ ನಡೆದಿದೆ, ಇಲ್ಲ ಅಂತಲ್ಲ, ನಡೆದಾಗ ಅನಾಹುತ ಖಂಡಿತ ನಡೆದಿದೆ ಸ್ನೇಹಿತರೆ. ಅಂದ್ಕೊಳ್ತೀವಿ, ಅಯ್ಯೋ ನಾನು ಬಾಬಾರವರನ್ನ ತುಂಬ ನಂಬಿದ್ದೆ, ಪೂಜೆ ಮಾಡಿದ್ದೆ, ಆದರೂ ಕೂಡ ಯಾಕೆ ಹೀಗಾಯಿತು, ಅಯ್ಯೋ ನನಗೊಂದು ದಿನ ಹಿಂದೆ ಕನಸು ಬಿದ್ದಿತ್ತು, ಬಾಬಾರವರ ವಿಗ್ರಹ ಕನಸಲ್ಲಿ ಬಿದ್ದು ಒಡೆದು ಹೋದ ಹಾಗೆ ಕನಸು ಬಿದ್ದಿತ್ತು, ಅದಕ್ಕೆ ಈ ರೀತಿ ಘಟನೆ ನಡೀತು ಅಂತೇಳಿ ಆಮೇಲೆ ಅಂದ್ಕೊಳ್ಳೋದಕ್ಕಿಂತ ಮೊದಲೇ ಬಾಬಾ ನಮ್ಮನ್ನು ಸಚೇತಗೊಳಿಸ್ತಾ ಇದ್ದಾರೆ. ಅವರ ಮೇಲೆ ಅವರ ಮೂರ್ತಿ ಒಡೆದು ಹೋಗುವ ರೀತಿಯಲ್ಲಿ ನಾನು ನಿನ್ನ ಭಾರವನ್ನು ಸಂಪೂರ್ಣವಾಗಿ ತೆಗೆದುಕೊಳ್ತೀನಿ, ನಿನ್ನ ಮುಂದಿನ ಹೆಜ್ಜೆಗಳನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ತೀರ್ಮಾನ ತಗೊಂಡು ಮುಂದೆ ಸಾಗು ಅಂತಲೇ ಇಲ್ಲಿ ಬಾಬಾ ನಮಗೆ ಸಚೇತಗೊಳಿಸ್ತಾ ಇರ್ತಾರೆ ಸ್ನೇಹಿತರೆ. ಹಾಗೆ ನೋಡಿ, ನಿನ್ನೆ ನನಗೊಬ್ಬರು ತುಮಕೂರಿಂದ ಫೋನ್ ಮಾಡಿದರು. ಅವರು ಕೂಡ ಅದೇ ಹೇಳ್ತಾ ಇದ್ರು, ನಾವು ಬಾಬಾರವರನ್ನು ನಂಬಿದ ಮೇಲೆ ನಮ್ಮ ಜೀವನದಲ್ಲಿ ಅದೆಷ್ಟು ಅಚ್ಚರಿ ಮೂಡಿದೆ ಅಂದರೆ, ನಾವು ಜೀವನದಲ್ಲಿ ಒಂದೊಂದೇ ಹೆಜ್ಜೆನೇ ಗೆಲುವಿನತ್ತ ಇಡ್ತಾ ಇದ್ದೀವಿ, ಏಳಿಗೆಯತ್ತ ಇಡ್ತಾ ಇದ್ದೀವಿ ಹೊರತು ಯಾವತ್ತೂ ನಮ್ಮ ಜೀವನದಲ್ಲಿ ನಾವು ಕಷ್ಟ ಅಂತ ಹೇಳಿ ಉಡಕ್ಕೆ ಉಣ್ಣಕ್ಕೆ ಕೊರತೆ ಇದೆ ಅಂತೇಳಿ ಹಿಂತಿರುಗಿ ನೋಡಲೇ ಇಲ್ಲ ಬಾಬಾರವರನ್ನು ನಂಬಿ ನಡೀಲಿಕ್ಕೆ ಶುರು ಮಾಡಿದ ಮೇಲೆ ಅಂತೇಳಿ ಅವರೇ ನಿನ್ನೆ ನನಗೆ ಫೋನ್ ಮಾಡಿ ಹೇಳಿದರು. ಹಾಗೆ ಅವ್ರು ಇನ್ನೊಂದು ವಿಚಾರ ಹೇಳಿದರು, ನಾನು ಬಾಬಾರವರಲ್ಲಿ ಒಂದು ಸಂಕಲ್ಪ ಮಾಡಿದ್ದೆ ಅಂತೆ, ನನ್ನ ಮೂರು ಇಚ್ಛೆಗಳು ಈಡೇರುವವರೆಗೂ ನಾನು ಯಾವುದೇ ಕಾರಣಕ್ಕೂ ನಾನ್ ವೆಜ್ ತಿನ್ನೋದಿಲ್ಲ, ಮೊಟ್ಟೆನೂ ತಿನ್ನೋದಿಲ್ಲ, ಹಾಗೆ ಕೇಕ್ ಕೂಡ ತಿನ್ನೋದಿಲ್ಲ, ಖಾರ ಕೂಡ ತಿನ್ನೋದಿಲ್ಲ ಅಂತ ಹೇಳಿ ಹೇಳಿದ್ರಂತೆ. ಅಂದರೆ ಮೊಟ್ಟೆ ಯಾವುದಕ್ಕೆಲ್ಲ ಯೂಸ್ ಆಗುತ್ತಲ್ಲ ಆ ಪದಾರ್ಥಗಳನ್ನು ನಾನು ಯಾವುದೇ ಕಾರಣಕ್ಕೂ ತಿನ್ನೋದಿಲ್ಲ ಅನ್ನುವ ಸಮರ್ಪಣಾ ಭಾವದಿಂದ ಬಾಬಾರವರಲ್ಲಿ ಶರಣಾಗಿ ನಡೀತಾ ಇದ್ದಾರಂತೆ ಸ್ನೇಹಿತರೆ. ಅದರಲ್ಲಿ ಅವರು ಅಷ್ಟೇ ಉದ್ಧಾರವನ್ನು, ಉನ್ನತಿಯನ್ನು ಕಂಡಿದ್ದಾರಂತೆ ಸ್ನೇಹಿತರೆ. ಅವ್ರದ್ದು ಮೊದಲನೇ ಆಸೆ ಒಂದು ಜಮೀನು ಖರೀದಿ ಮಾಡಬೇಕು, ಅಲ್ಲಿ ತೋಟ ಮಾಡಬೇಕು ಅನ್ನೋ ಆಸೆ ಇತ್ತಂತೆ. ಆ ಆಸೆ ಈಡೇರಿಸಿದ್ದಾರೆ. ಒಂದು ಅಚ್ಚುಕಟ್ಟಾದ ಮನೆಯನ್ನು ಕಟ್ಕೊಂಡು ಅದರಲ್ಲಿ ನೆಮ್ಮದಿಯಾಗಿ ಜೀವನ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ರಂತೆ.
ಆ ಎರಡನೇ ಆಸೆಯು ಈಡೇರಿದೆ. ಈಗ ಮೂರನೇ ಆಸೆ, ಅವ್ರ ಮಗನಿಗೆ ಮದುವೆ ಆಗಿದೆ, ಅವರಿಗೆ ಈಗ ಒಂದು ಮೊಮ್ಮಗುವನ್ನು ಎತ್ತಿ ಆಡಿಸುವ ಆಸೆ ಇದೆ. ಇದು ಅವರ ಮೂರನೇ ಆಸೆ ಆಗಿದೆ ಸ್ನೇಹಿತರೆ. ಕೆಲವರಿಗೆ ಅನಿಸ್ಬೋದು, ಅದೇನು ದೊಡ್ಡ ವಿಚಾರ, ದುಡ್ಡಿದ್ರೆ ಈಗೇನೆ ಮನೆ ತಗೊಳ್ಬೋದು, ತೋಟ ತಗೊಳ್ಬೋದು, ಒಳ್ಳೆ ರೀತಿಲಿ ಬಾಳ್ಬೋದು ಅಂಥೇಳಿ ನಾವು ಅಂದ್ಕೊಳ್ತೀವಿ. ದುಡ್ಡಿದ್ದ ತಕ್ಷಣವೇ ಎಲ್ಲ ಅಲ್ಲ ಸ್ನೇಹಿತರೆ, ಭಗವಂತನ ಕೃಪೆ ಇರಬೇಕು, ಮಾರ್ಗದರ್ಶನ ಸಿಗಬೇಕು, ಅವರ ಅನುಗ್ರಹ ಆಶೀರ್ವಾದ ಇದ್ರೇ ಆ ಹಣ ಸದ್ವಿನಿಯೋಗ ಆಗೋದು. ಇಲ್ಲ ಅಂದರೆ ಆ ಹಣವನ್ನು ದಕ್ಕಿಸಿಕೊಳ್ಳಲು ಸಾಧ್ಯನೇ ಇಲ್ಲ. ಆ ಒಂದು ಮನೆ ಕಟ್ಟೋದು, ಆ ಮನೆಯಲ್ಲಿ ನಾವು ನೆಮ್ಮದಿಯಿಂದ ವಾಸ ಮಾಡಲಿಕ್ಕೆ ಸಾಧ್ಯ ಆಗೋದು ಆ ಗುರುವಿನ ಕೃಪೆಯಿಂದ. ಹಾಗೆ ನಾವು ಜೀವನದಲ್ಲಿ ದುಡ್ಡಿದೆ ಅಂತೇಳಿ ದಿಢೀರನೆ ಹೋಗಿ ಏನು ಬೇಕಾದ್ರೆ ಖರೀದಿ ಮಾಡ್ಕೊಂಡು ಹೆಂಗೆ ಬೇಕಾದ್ರೆ ಜೀವನ ಮಾಡ್ತೀವಿ ಅಂದರೆ ಅದು ಅಸಾಧ್ಯ ಸ್ನೇಹಿತರೆ. ದುಡ್ಡಿದ್ದವರೆಲ್ಲ ಸುಖವಾಗಿಲ್ಲ, ಬಡವರಾಗಿದ್ದವರೆಲ್ಲ ನೆಮ್ಮದಿಯಾಗಿಲ್ಲ ಅಂತ ಏನಿಲ್ಲ, ನೆಮ್ಮದಿಯಾಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಅದೇ ರೀತಿ ಇದೇ ರೀತಿ ಅಂತ ಅಳೆದು ತೂಗೋ ಹಾಗಿಲ್ಲ. ಭಗವಂತನ ಅನುಗ್ರಹ, ಆಶೀರ್ವಾದ, ಕೃಪೆ ಯಾರ ಮೇಲಿರುತ್ತೋ, ಆ ಗುರುವಿನ ಮಾರ್ಗದರ್ಶನದೊಂದಿಗೆ ಯಾರು ಸಾಕ್ತಾ ಇದ್ದಾರೋ, ಹಾಗೆ ಅವರ ಶರಣದಲ್ಲಿ ಯಾರು ಶರಣಾಗಿದ್ದಾರೋ ಖಂಡಿತವಾಗಿ ಅವರ ಜೀವನ ಮಾತ್ರ ಖಂಡಿತ ಅದ್ಭುತವಾಗಿ ನಡೀತಾ ಇದೆ ಸ್ನೇಹಿತರೆ. ಅದನ್ನೇ ಹೇಳ್ಕೊಳ್ತಾ ಇದ್ರು, ಈ ಆಸೆಯನ್ನು ಬಾಬಾ ಈಡೇರಿಸ್ಬಿಟ್ರು ಅಂದರೆ ನಮ್ಮ ಜೀವನದಲ್ಲಿ ಎಲ್ಲ ರೀತಿ ನೆಮ್ಮದಿಯನ್ನು ಹೊಂದಿದ್ದೀವಿ. 3 ಅಡಿ ವಿಗ್ರಹವನ್ನು ಶಿರಡಿಯಿಂದ ತಂದು ನಾವು ಪೂಜೆ ಮಾಡ್ತೀವಿ. ಪ್ರತಿ ವರ್ಷ ನಾವು ಶಿರಡಿಗೆ ಹೋಗಿ ಬರ್ತೀವಿ. ಯಾವುದೇ ಕಾರಣಕ್ಕೂ ನಾವು ಶಿರಡಿಗೆ ಹೋಗೋದು ತಪ್ಪಿಸೋದೇ ಇಲ್ಲ. ಬಾಬಾ ಪ್ರತಿ ವರ್ಷ ನಮ್ಮನ್ನು ಕರೆಸ್ಕೊಳ್ತಾ ಇದ್ದಾರೆ. ಅದೇ ರೀತಿ ನಮ್ಮನ್ನು ಆಶೀರ್ವಾದ ಮಾಡಿ ಕಳಿಸ್ತಾ ಇರೋದ್ರಿಂದ ನಮ್ಮ ಜೀವನದಲ್ಲಿ ಅದೇ ರೀತಿ ನಾವು ಹೇಗೆ ಅಂದ್ಕೊಂಡಿದ್ದೀವೋ ಅದೇ ರೀತಿ ಎಲ್ಲ ರೀತಿಯಲ್ಲೂ ನಡೀತಾ ಇದೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ನಾವು ಬಾಬಾರವರಲ್ಲಿ ಪರಿಪೂರ್ಣವಾಗಿ ಶರಣಾಗ್ಬಿಟ್ಟಿದ್ದೀವಿ. ಅವರನ್ನು ಕೇಳದೆ ನಾವು ಯಾವುದೇ ರೀತಿ ಮುಂದುವರಿಯೋದಿಲ್ಲ. ಹಾಗಾಗಿ ನಮ್ಮ ಜೀವನದಲ್ಲಿ ಈ ರೀತಿ ಉನ್ನತಿಯನ್ನು ಕಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನಾನು ಕೂಡ ಸಾಕಷ್ಟು ವಿಡಿಯೋಗಳಲ್ಲಿ ನಿಮಗೆ ಹೇಳಿದ್ದೀನಿ, ನಾವು ಪರಿಪೂರ್ಣವಾಗಿ ಶರಣಾಗಬೇಕು, ಬಾಬಾರವರಲ್ಲಿ ಯಾವುದೇ ರೀತಿ ಸಂದೇಹ ಇಡಬಾರ್ದು. ಹಾಗೆ ಆ ವಿಚಾರವನ್ನು, ಯಾವುದೋ ಒಂದು ವಿಚಾರವನ್ನು ಪರಿಪೂರ್ಣವಾಗಿ ನಾವು ಬಾಬಾರವರ ಶರಣದಲ್ಲಿ ಶರಣಾಗ್ಸಿದ್ದೀವಿ ಅಂದರೆ ಅದರಲ್ಲಿ ಅನುಮಾನ ಪಡಬಾರ್ದು. ನಾನು ಹಿಂದೆ ಕೆಲವೊಂದು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಅಂದರೆ ನಮಗೆ ಪ್ರೀತಿಯಾದ ವಸ್ತುವನ್ನು ನಾವು ಏನನ್ನು ತುಂಬ ಇಷ್ಟಪಡ್ತೀವಲ್ವ ಅದನ್ನು ಆ ಭಗವಂತನಿಗೆ ಸಮರ್ಪಣೆ ಮಾಡಿ ನಾವು ಅದನ್ನು ಬಿಟ್ಬಿಡ್ತೀವಿ.
ಅಂದರೆ ಒಂದು ತ್ಯಾಗದ ಹಿಂದೂ ಒಂದು ಅರ್ಥ ಇರುತ್ತೆ ಅಂತ ಹೇಳ್ತಾರಲ್ವಾ, ಹಾಗೆ ಯಾರಿಗಾದರೂ ಒಂದು ಒಳ್ಳೇದಾಗಲಿ ಅಂತ ಹೇಳಿ ನಾವು ತ್ಯಾಗ ಮಾಡ್ತೀವಲ್ವ, ಅದೇ ರೀತಿ ಮನೋಭಾವ ಇಲ್ಲಿ ನಾವು ಹೊಂದಿರ್ತೀವಿ. ಅಂದರೆ ನಮ್ಮ ಒಂದು ಒಳಿತಿಗೋಸ್ಕರ ನಾವು ಅದನ್ನು ಆ ವಸ್ತುವನ್ನು, ನಮ್ಗೆ ಇಷ್ಟವಾದ ವಸ್ತುವನ್ನೇ ತ್ಯಾಗ ಮಾಡಿರ್ತೀವಿ.
ನಮ್ಮ ಮನೆಯಲ್ಲಿ ಯಾರಿಗಾದರೂ ಏನಾದರೂ ಒಂದು ವಸ್ತು ತುಂಬ ಇಷ್ಟ ಇರುತ್ತೆ ಅಲ್ವಾ, ಅದ್ರ ಬಗ್ಗೆ ನಮಗೆ ಗೊತ್ತಿರುತ್ತೆ. ಹಾಗಾಗಿ ಅವರ ಹುಟ್ಟುಹಬ್ಬ ದಿನ ಆಗಿರ್ಬೋದು, ಮದುವೆಯ ವಾರ್ಷಿಕೋತ್ಸವ ದಿನ ಆಗಿರ್ಬೋದು, ಇಲ್ಲ ಇನ್ಯಾವುದೇ ಒಂದು ವಿಶೇಷ ದಿನದಲ್ಲಿ ನಾವೇನು ಮಾಡ್ತೀವಿ, ಇಲ್ಲ ಅಂದರೆ ನಮಗೆ ಮೊದಲನೇ ದಿನ ಸಂಬಳ ಆಗಿದೆ ಅಂದಾಗ ನಾವೇನು ಮಾಡ್ತೀವಿ, ಅದರಲ್ಲಿ ಆ ಹಣದಲ್ಲಿ ನಾವು ಅವ್ರಿಗೆ ಇಷ್ಟವಾದ ವಸ್ತುವನ್ನು ತಗೊಂಡೋಗಿ ಕೊಡ್ತೀವಿ ಅಲ್ವಾ. ಅದರಿಂದ ಅವ್ರು ಎಷ್ಟು ಖುಷಿ ಆಗ್ತಾರೆ ಹೇಳಿ. ಅಂದರೆ ನಮಗಿಷ್ಟವಾದ ವಸ್ತುವನ್ನೇ ಗುರುವಿನ ಪಾದಗಳಲ್ಲಿ ಶರಣಾಗಿಸಿ, ತಂದೆ ನಾನು ನಿನ್ನಲ್ಲಿ ಸಂಪೂರ್ಣವಾಗಿ ಶರಣಾಗತಿಯನ್ನು ಹೊಂದಿದ್ದೀನಿ, ಹಾಗಾಗಿ ಇಷ್ಟವಾದ ವಸ್ತುವನ್ನೇ ನಿಮ್ಮ ಶರಣದಲ್ಲಿ ನಾನು ಶರಣಾಗಿಸಿದ್ದೀನಿ, ನಾನು ಕೂಡ ಶರಣಾಗಿದ್ದೀನಿ ತಂದೆ, ಅಷ್ಟೇ ನಿರ್ದಿಷ್ಟವಾಗಿ ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಪಡ್ತೀನಿ, ಖಂಡಿತವಾಗಿಯೂ ನನ್ನ ಇಚ್ಛೆಗಳನ್ನು ಈಡೇರಿಸಿ ಅಂದರೆ ಖಂಡಿತವಾಗಿಯೂ ಬಾಬಾ ಈಡೇರಿಸ್ತಾರೆ ಸ್ನೇಹಿತರೆ.
ಹಾಗಂತ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಕೂಡ ನಾವು ಹೊಂದಿರಬೇಕು.
ಹಾಗಂತ ಈ ಸಮಯದಲ್ಲಿ ಪರೀಕ್ಷೆ ನಡೆಯೋದಿಲ್ಲ ಅಂತ ಏನಿಲ್ಲ,
2 ವರ್ಷ ಆದರೂ ಆ ಕೆಲಸ ಆಗಿರೋದಿಲ್ಲ. 2 ವರ್ಷ ಆದರೂ ನಾವು ಆ ವಸ್ತುವನ್ನು ತಿರುಗೂ ಸಹ ನೋಡಿರಲ್ಲ. ಯಾಕಂದರೆ ನಮಗೆ ಬಾಬಾರ ಮೇಲೆ ಪೂರ್ಣ ವಿಶ್ವಾಸ ಇಟ್ಟಿರ್ತೀವಿ. ಹಾಗಾಗಿ ನಾವು ಆ ವಿಚಾರವನ್ನು, ಆ ವಸ್ತುವನ್ನು ಬಾಬಾರವರಲ್ಲಿ ಶರಣಾಗಿಸಿದ ಮೇಲೆ ನಾವು ಆ ವಿಚಾರದಲ್ಲಿ ಮೇಲೆ ನಾವು ಆ ವಸ್ತುವಿನ ಮೇಲೆ ಸಂಪೂರ್ಣ ಗಮನವನ್ನು ಹರಿಸಿರೋದಿಲ್ಲ. ಯಾಕಂದರೆ ನಮ್ಮ ಇಷ್ಟವಾದ ವಸ್ತುವನ್ನು ಬಾಬಾರವರ ಪಾದಗಳಿಗೆ ಶರಣಾಗಿಸಿರ್ತೀವಲ್ವಾ. ಆ ಸಮಯದಲ್ಲಿ ಬಾಬಾ ಬೇಕು ಅಂತಲೇ ಸ್ವಲ್ಪ ತಡ ಮಾಡಿ ನಮ್ಮನ್ನು ಪರೀಕ್ಷೆ ಮಾಡ್ತಾರೆ. ನೋಡೋಣ, ಇವಳ ದೃಢತೆಯಲ್ಲಿ ಇವಳು ಸ್ಥಿರವಾಗಿ ನಿಲ್ತಾಳ, ಇಲ್ಲ ಅಂದರೆ ಇವಳು ಏನಾದರೂ ಮನಸ್ಸನ್ನು ಬದಲಾಯಿಸ್ತಾಳ ಚಂಚಲತೆಯಿಂದ ಅಂತೇಳಿ ಸ್ವಲ್ಪ ಪರೀಕ್ಷೆಯನ್ನಂತೂ ಮಾಡೇ ಮಾಡ್ತಾರೆ. ನಾವು ದೃಢ ವಿಶ್ವಾಸವಿಟ್ಟು ನಮ್ಮ ಮನಸ್ಸನ್ನು ಎಷ್ಟು ಗಟ್ಟಿ ಮಾಡ್ತಾ ಮಾಡ್ತಾ, ನೀನು ಎಷ್ಟೇ ಆಸೆಗಳನ್ನು ಕೊಟ್ಟರು ನಾನು ಬೇಡ ಅಂತ ಹೇಳಿ ನಿನ್ನ ಪಾದಗಳಿಗೆ ಸಮರ್ಪಣೆ ಮಾಡಿದ ವಸ್ತುನ ನಾನು ತಿರುಗೂ ನೋಡಲ್ಲ ಬಾಬಾ, ನನ್ನನ್ನು ಪರೀಕ್ಷೆ ಮಾಡಬೇಡ ತಂದೆ, ಇನ್ನೂ ನನ್ನನ್ನು ಪರೀಕ್ಷೆ ಮಾಡಬೇಡ. ನಾನು ಈಗಾಗಲೇ ಜೀವನದಲ್ಲಿ ತುಂಬ ನೊಂದಿದ್ದೀನಿ, ತುಂಬ ರೀತಿಯ ನೋವುಗಳನ್ನು, ಹಿಂಸೆಗಳನ್ನು, ಅವಮಾನಗಳನ್ನು ಎದುರಿಸಿದ್ದೀನಿ ತಂದೆ. ದಯವಿಟ್ಟು ನನ್ನನ್ನು ನಿನ್ನ ಶರಣದಲ್ಲಿ ಶರಣಾಗಿಸ್ಕೊಂಡು ನನ್ನ ಜೀವನಕ್ಕೊಂದು ಅರ್ಥ ಕೊಡು, ಬದುಕಿಗೊಂದು ದಾರಿ ಕೊಡು, ಹುಟ್ಟಿಗೊಂದು ಸಾರ್ಥಕ ಕೊಡು ತಂದೆ. ಜೀವನದಲ್ಲಿರುವ ಇಲ್ಲ ಹಿಂದೆ ಮಾಡಿದ ತಪ್ಪುಗಳಿಗಾಗಿ ಹೋದ ಜನ್ಮದಲ್ಲಿ ಮಾಡಿದ ಕರ್ಮಗಳ ಫಲವನ್ನು ನಾನು ಈ ಜನ್ಮದಲ್ಲಿ ಕಷ್ಟ, ನಿಂದನೆ, ಹಿಂಸೆ ಅನ್ನುವ ರೂಪದಲ್ಲಿ ಅನುಭವಿಸ್ತಾ ಇದ್ದೀನಿ ಬಾಬಾ. ದಯವಿಟ್ಟು ನನ್ನ ಮೇಲೆ ಕರುಣೆ ತೋರಿಸ್ರಿ, ನಿಮ್ಮ ದಯಾಪೂರಿತ ದೃಷ್ಟಿಯನ್ನು ನನ್ನ ಮೇಲೆ ಬೀರಿ, ಪ್ರೇಮವನ್ನು ಅನುಗ್ರಹಿಸ್ರಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡಿದ್ದೆ ಆದರೆ ಖಂಡಿತ ಆ ದಯಾಮಯರಾದ, ಆ ಕರುಣಾಮಯರಾದ, ಪ್ರೇಮಮಯ್ಯಾದ ಸಾಯಿ ಅವರ ಪ್ರೇಮ ಪೂರಿತ ದೃಷ್ಟಿಯನ್ನು ನಮ್ಮ ಮೇಲೆ ಹರಿಸೇ ಹರಿಸ್ತಾರೆ ಸ್ನೇಹಿತರೆ. ಬಾಬಾರವರು ನನ್ನನ್ನು ಹೀಗೆ ಪೂಜೆ ಮಾಡಿರಿ, ಹೀಗೆ ಆರಾಧನೆ ಮಾಡಿರಿ, ಇಂಥದ್ದೇ ಹೂಗಳನ್ನು ಅರ್ಪಣೆ ಮಾಡಬೇಕು, ಇಂಥದ್ದೇ ನೈವೇದ್ಯವನ್ನು ಕೊಡಬೇಕು, ಇಷ್ಟೇ ಪ್ರದಕ್ಷಿಣೆಯನ್ನು ಹಾಕಬೇಕು, ಇಷ್ಟೇ ನಮಸ್ಕಾರವನ್ನು ಮಾಡಬೇಕು, ಇಂಥದ್ದೇ ಬಟ್ಟೆಯನ್ನು ನಂಗೆ ತಂದು ಕೊಡಬೇಕು, ಇಂಥದ್ದೇ ಅಲಂಕಾರವನ್ನು ಮಾಡಬೇಕು, ಇಂಥದ್ದೇ ಅಭಿಷೇಕವನ್ನು ಮಾಡಿಸ್ಬೇಕು ಹೇಳಿ ಅವ್ರು ಯಾವತ್ತೂ ತನ್ನ ಭಕ್ತರ ಮೇಲೆ ಒತ್ತಡ ಹೇರೋದಿಲ್ಲ ಸ್ನೇಹಿತರೆ. ಪ್ರೀತಿಯಿಂದ, ಭಕ್ತಿಪೂರ್ವಕವಾಗಿ, ಶ್ರದ್ಧಾಪೂರ್ವಕವಾಗಿ, ತಾಳ್ಮೆ ಸಬೂರಿಯಿಂದ ನೀವು ಒಂದೇ ಒಂದು ನಮಸ್ಕಾರವನ್ನು ಶರಣದಲ್ಲಿ ಶರಣಾಗಿಸಿದ್ರೆ ಸಾಕು, ನೀವು ಉನ್ನತಿಯನ್ನು ಹೊಂದಿದ್ರಿ ಅಂತಲೇ ಆ ಕ್ಷಣ ಸ್ನೇಹಿತರೆ. ಒಂದೇ ಬಾಬಾ ಯಾವಾಗಲೂ ಕೇಳೋದು, ನೀನು ಒಳ್ಳೆಯ ಉದ್ದೇಶದಿಂದ ಸಾಗು, ಒಳ್ಳೆಯ ಕರ್ಮವನ್ನು ಮಾಡು, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡ್ಕೋ, ಯಾರಿಗೂ ಸಹ ಕೆಟ್ಟದನ್ನು ಬಯಸಬೇಡ, ಇನ್ನೊಬ್ಬರ ಸಂತೋಷ ನೆಮ್ಮದಿಯನ್ನು ಹಾಳು ಮಾಡಬೇಡ, ಇನ್ನೊಬ್ಬರ ನೆಮ್ಮದಿಯ ನಿದ್ದೆಯನ್ನು ಕಸಿದುಕೊಳ್ಬೇಡ, ಇನ್ನೊಬ್ಬರ ಅನ್ನವನ್ನು ಕಸಿದುಕೊಳ್ಬೇಡ. ಇಂತಹ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಸೇವೆ, ದಾನ, ಸತ್ಕಾರ್ಯಗಳನ್ನು ಮಾಡ್ತಾ ಮುಂದೆ ಹೋಗು, ನಿನ್ನ ಜೊತೆ ನಾನೇ ಇರ್ತೀನಿ ಸ್ವಯಂ ಅಂತಲೇ ಬಾಬಾ ಯಾವಾಗಲೂ ತನ್ನ ಭಕ್ತರನ್ನು ಆಶೀರ್ವಾದ ಮಾಡಿ ಅವರ ಕೃಪೆಯೊಂದಿಗೆ ಅವರನ್ನು ಉನ್ನತ ಮಟ್ಟಕ್ಕೆ, ಉನ್ನತ ಮಟ್ಟದ ದಡವನ್ನೇ ಸೇರಿಸ್ತಾ ಇದ್ದಾರೆ. ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ, ನಾವು ಅವರ ಶರಣದಲ್ಲಿ ಶರಣಾಗಿದ್ದೀವಿ ಅಂದರೆ ನಮ್ಮ ಜೀವನದಲ್ಲಿ ಅವರು ಮಾಡುವ ಪ್ರತಿ ಕಾರ್ಯಕ್ಕೂ ಒಂದು ಕಾರಣವಿರುತ್ತೆ. ಬಾಬಾರವರ ಶಕ್ತಿ ಅದ್ಭುತವಾದುದು, ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟ. ಬಾಬಾರವರು ಭಕ್ತರ ಬೇಡಿಕೆಗಳಿಗೆ ಬೇಗನೆ ಸೋಲ್ತಾರೆ, ದಯೆಯ ಗುಣವನ್ನು ನಿರೀಕ್ಷೆ ಮಾಡ್ತಾರೆ. ಬಾಬಾರವರಲ್ಲಿ ಪೂರ್ಣವಾದ ವಿಶ್ವಾಸ ಇಟ್ಟು ನೋಡುವವರಿಗೆ ಖಂಡಿತ ಅವರು ಗೋಚಾರ ಆಗ್ತಾರೆ ಸ್ನೇಹಿತರೆ. ಹಾಗಾಗಿ ಈ ರೀತಿಯ ಸೂಚನೆಗಳು, ಮೂರ್ತಿ ಒಡೆದು ಹೋದ ಸೂಚನೆಗಳು ನಮಗೆ ಸಿಗ್ತಾ ಇದೆ, ಇಲ್ಲ ಫೋಟೋ ಕೆಳಗೆ ಬಿದ್ದು ಒಡೆದು ಹೋಗೋ ಸೂಚನೆ ನಮಗೆ ಸಿಗ್ತಾ ಇದೆ ಅಂದರೆ ಖಂಡಿತ ಮುಂದಿನ ದಿನಗಳಲ್ಲಿ ಏನಾದರೂ ಒಂದು ಅನಾಹುತ ಆಗೋದಿದೆ.
ಅನ್ನುವ ಸೂಚನೆಯನ್ನು ಕೊಟ್ಟು ನಮ್ಮನ್ನು ಸಚೇತಗೊಳಿಸ್ತಾರೆ. ಅಂದರೆ ನಮ್ಮಿಂದ ಇಂತಹ ಸಮಯದಲ್ಲಿ ಬಹಳ ಒಳ್ಳೆಯ ಕರ್ಮಗಳಾಗಬೇಕು, ಒಳ್ಳೆಯ ಉದ್ದೇಶದೊಂದಿಗೆ ಸಾಗಬೇಕು, ಹಾಗೆ ನಾವು ಇಡುವ ಹೆಜ್ಜೆಯನ್ನು ಒಳ್ಳೆಯ ರೀತಿಯಲ್ಲಿ ಇಡಬೇಕು ಅನ್ನುವ ಒಳ್ಳೆಯ ನಿರ್ಧಾರಗಳನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ಯಾವುದೇ ಒತ್ತಡಕ್ಕೆ ಅವರು ಸಿಕ್ಕಾಕೊಳ್ಬಾರ್ದು. ಎಲ್ಲೋ ನಮ್ಮ ಮಕ್ಕಳು ಹೊರಗಡೆ ಇದ್ದಾರೆ, ಅಲ್ಲೇನಾದರೂ ಸಮಸ್ಯೆ ಆಗೋದಿರುತ್ತೆ, ಇಲ್ಲ ಒಂದು ವಂಚನೆ ಆಗೋದಿರುತ್ತೆ. ಇಂತಹ ಸಮಯದಲ್ಲಿ ಈ ರೀತಿ ಆದಾಗ ನಾವು ಬೇಗನೆ ಎಚ್ಚೆತ್ಕೊಂಡು ಅಂತಹ ಸಮಯದಲ್ಲಿ ನಾವು ಪರಿಪೂರ್ಣವಾಗಿ ಗುರುವಿನಲ್ಲಿ ಸಮರ್ಪಣೆಯಾಗಿ ಪ್ರತಿಯೊಂದು ವಿಚಾರಗಳನ್ನು, ನಿರ್ಧಾರಗಳನ್ನು ಅವರ ಪಾದಗಳಲ್ಲಿ ಶರಣಾಗಿಸಿ, ನೀನೇ ಕಾಪಾಡಬೇಕಪ್ಪ, ಏನೋ ಒಂದು ಸೂಚನೆಯನ್ನು ಕೊಡ್ತಾ ಇದೆಯಾ, ನನಗೆ ಅರ್ಥ ಆಗ್ತಾ ಇಲ್ಲ ಬಾಬಾ, ಮುಂದೆ ಏನಾಗುತ್ತೆ ಅಂತೇಳಿ ನಿಮಗೆ ತಿಳಿದಿದೆ, ನನಗೆ ತಿಳಿದಿಲ್ಲ, ನಾನು ಅಜ್ಞಾನಿ, ಹಾಗಾಗಿ ನೀವು ನಮ್ಮನ್ನು ರಕ್ಷಣೆ ಮಾಡಬೇಕು, ಮಾರ್ಗದರ್ಶನ ಮಾಡಬೇಕು, ಒಳ್ಳೆಯ ದಾರಿಯಲ್ಲಿ ಸಾಗಿಸ್ಬೇಕು ಅಂತೇಳಿ ನಾವು ಪ್ರಾರ್ಥನೆ ಮಾಡಿಕೊಂಡಾಗ ಅದು ಅದೇ ರೀತಿ ಬಾಬಾ ಭಾರವನ್ನು ಭರಿಸಿ ನಮ್ಮನ್ನು ರಕ್ಷಣೆ ಮಾಡ್ತಾರೆ ಸ್ನೇಹಿತರೆ. ಮೊನ್ನೆ ನಾನು ಒಂದು ವಿಚಾರ ಹೇಳಿದೆ ಅಲ್ವಾ, ಅವರು ತುಂಬ ಕಷ್ಟಪಟ್ಟು ಒಂದು ವ್ಯವಹಾರವನ್ನು ಮಾಡಿ ಅದರಲ್ಲಿ ತುಂಬ ಹಣವನ್ನು ಗಳಿಸಿಟ್ಕೊಂಡಿದ್ರು. ಅಂಥ ಹಣವನ್ನು ಏಕಾಏಕಿ ಯಾವುದ್ರಲ್ಲೋ ಒಂದು ಇನ್ವೆಸ್ಟ್ ಮಾಡಿ ಹಣ ಕಳ್ಕೊಂಡ್ಬಿಟ್ರಲ್ವಾ. ಅದಕ್ಕೂ ಮುಂಚೆನೇ ಬಾಬಾ ಒಂದು ಸೂಚನೆ ಕೊಟ್ಟಿದ್ರು, ಮೂರ್ತಿ ಕೆಳಗಡೆ ಬಿದ್ದು ಒಡೆದು ಹೋಗುವ ಸೂಚನೆಯನ್ನು ಕೊಟ್ಟಿದ್ರು. ಆ ಸಮಯದಲ್ಲಿ ಅವರು ಸ್ವಲ್ಪ ಸತರ್ಕರಾಗಿದ್ರು ಅಂದರೆ ಖಂಡಿತವಾಗಿ ಆ ರೀತಿ ಅನಾಹುತ ಆಗ್ತಾ ಇರಲಿಲ್ಲ. ಏಕಾಏಕಿ ಯಾರನ್ನೋ ಗೊತ್ತಿಲ್ಲದವ್ರನ್ನ ನಂಬೋದಕ್ಕಿಂತ ಮೊದಲು ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು ಅನ್ನೋದು ಕೂಡ ಅವ್ರಿಗೆ ಮರ್ತೋಯ್ತು. ಅಲ್ಲಿಗೆ ಕರ್ಮ ಅನ್ನುವ ಮಾಯೆ ಅವರನ್ನು ಕವಿದಿತ್ತು ಸ್ನೇಹಿತರೆ. ಇದೇ ರೀತಿ ವಿಧಿ ಬರಹವನ್ನು ಅಳಿಸೋಕೆ ಸಾಧ್ಯ ಇಲ್ಲ. ಅದಕ್ಕೆ ಬಾಬಾ ಏನು ಮಾಡ್ತಾರೆ ಅಂದರೆ ನಯವಾಗಿ ಸನ್ನೆಗಳ ಮೂಲಕ ನಮಗೆ ಸೂಚನೆಯನ್ನು ಕೊಡ್ತಾರೆ. ನೀನು ಸತರ್ಕನಾಗು, ಒಳ್ಳೆಯ ದಾರಿಯಲ್ಲಿ ಸಾಗು, ಒಳ್ಳೆಯ ಕರ್ಮವನ್ನು ವೃದ್ಧಿ ಮಾಡ್ಕೋ, ಮುಂದೆ ಏನೋ ಒಂದು ಅನಾಹುತ ಬರೋದಿದೆ, ಎಲ್ಲವನ್ನ ತಡೆಯುವ ಶಕ್ತಿ ಆ ಗುರುವಿಗಿದೆ ಸ್ನೇಹಿತರೆ. ಹಾಗಂತ ವಿಧಿ ನಿಯಮವನ್ನು ಅವ್ರು ಮೀರೋ ಹಾಗಿಲ್ಲ. ಯಾಕಂದರೆ ಆ ವಿಧಿಯನ್ನು ನಿಯಮಿಸಿದವರು ಕೂಡ ಆ ಕೆಲಸಕ್ಕೆ ಅವರೇ ಆಗಿರ್ತಾರಲ್ವ, ಅದಕ್ಕೂ ಕೂಡ ವಂಚನೆ ಮಾಡೋ ಹಾಗಿರಲ್ಲ. ಹಾಗಾಗಿ ತನ್ನ ಭಕ್ತರನ್ನೂ ಕೂಡ ಕೈ ಬಿಡೋ ಹಾಗಿರಲ್ಲ. ಹಾಗಾಗಿ ಈ ರೀತಿ ಸನ್ನೆಗಳನ್ನು ಕೊಡ್ತಾರೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ಪರಿಪೂರ್ಣವಾಗಿ ಅವರಲ್ಲಿ ಶರಣಾದಾಗ ಏನಾಗುತ್ತೆ ಅಂದರೆ ಅವರ ಶರಣದಲ್ಲಿ ಹೋದವ್ರನ್ನ ಅವ್ರು ಎಂದಿಗೂ ಕೈ ಬಿಡೋದಿಲ್ಲ, ಯಾವುದಾದ್ರೂ ಒಂದು ರೂಪದಲ್ಲಿ ಕಾಪಾಡಿಯೇ ಕಾಪಾಡ್ತಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಮ್ಮಿಂದ ಒಳ್ಳೆಯ ಕೆಲಸಗಳನ್ನು ಮಾಡಿಸೋದ್ರ ಮೂಲಕ, ಮಾರ್ಗದರ್ಶನ ಮಾಡೋದ್ರ ಮೂಲಕ ಒಳ್ಳೆಯ ಪುಣ್ಯವನ್ನು ವೃದ್ಧಿಸಿ ಆ ಕೆಟ್ಟ ಕರ್ಮವನ್ನು ಏನು ನಮ್ಮ ಜೀವನದಲ್ಲಿ ನಡಿಬೇಕಾಗಿರುತ್ತಲ್ಲ ಅದನ್ನು ತಪ್ಪಿಸುವ ಮಾರ್ಗದರ್ಶನ ಅಂತೂ ಖಂಡಿತ ಬಾಬಾ ಮಾಡ್ತಾರೆ. ಅವರ ವಚನಗಳಲ್ಲೂ ಕೂಡ ಬಾಬಾ ಅದನ್ನೇ ಹೇಳಿದ್ದಾರೆ, ನನ್ನ ಪಾದಗಳಲ್ಲಿ ಸಂಪೂರ್ಣವಾಗಿ ಶರಣಾಗಿದ್ದೀಯಾ ಎಂದರೆ ಖಂಡಿತವಾಗಿಯೂ ನಿನ್ನ ಎಂತಹ ಪಾಪಗಳೇ ಆದರೂ ಅವುಗಳನ್ನು ನಾನು ಭರಿಸ್ತೀನಿ, ನೀನು ಇಚ್ಛಿಸುವ ಜೀವನವನ್ನು ನಾನು ಕರುಣಿಸ್ತೀನಿ, ದಯೆ ಪ್ರೇಮವನ್ನು ತೋರಿಸ್ತೀನಿ ನಿನ್ನ ಮೇಲೆ ಅಂತಲೇ ಬಾಬಾ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆಯೊಂದಿಗೆ ನಾವು ದೃಢವಾದ ನಿರ್ಧಾರದೊಂದಿಗೆ ನಾವು ಬಾಬಾರವರ ಪಾದಗಳಲ್ಲಿ ನಮ್ಮನ್ನು ಸಂಪೂರ್ಣವಾಗಿ ಶರಣಾಗಿಸಿದ ಮೇಲೆ ಯಾವುದೇ ರೀತಿ ಅಪನಂಬಿಕೆ ಪಡಬಾರ್ದು. ಎಲ್ಲ ರೀತಿಯ ಸೂಚನೆಗಳನ್ನು ಬಾಬಾ ಹಂತ ಹಂತವಾಗಿ ಕೊಡ್ತಾರೆ. ಎಚ್ಚರಿಕೆಯಿಂದ ಇರುವ, ಹಾಗೆ ಒಳ್ಳೆಯ ದಾರಿಯಲ್ಲಿ ಸಾಗುವ, ಒಳ್ಳೆಯ ಉದ್ದೇಶವನ್ನು ಹೊಂದುವ, ಒಳ್ಳೆಯ ಕರ್ಮಗಳನ್ನು ಮಾಡುವ, ಒಂದೊಂದಾಗಿ ಅವರು ಪರಿಪೂರ್ಣವಾದ ಶಿಕ್ಷಣವನ್ನು ನಮಗೆ ಕೊಡ್ತಾರೆ. ಆ ಶಿಕ್ಷಣದ ಮೂಲಕ ನಮ್ಮನ್ನು ಮಾರ್ಗದರ್ಶನ ಮಾಡ್ತಾರೆ. ಆ ಮಾರ್ಗದರ್ಶನ ಏನು ಮಾಡುತ್ತೆ, ನಮ್ಮ ಜೀವನಕ್ಕೆ ಒಂದು ಒಳ್ಳೆಯ ದಾರಿ ಮಾಡಿಕೊಡುತ್ತೆ. ಆ ದಾರಿ ನಮ್ಮ ಭವಿಷ್ಯವನ್ನು ರೂಪಿಸಿಕೊಡುತ್ತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಮ್ಮಲ್ಲಿ ಸಕಾರಾತ್ಮಕ ಭಾವವನ್ನು ತುಂಬಿಸೋದ್ರ ಜೊತೆಗೆ ಸಕಾರಾತ್ಮಕವಾದ ಊರ್ಜೆಗಳನ್ನು ನಮ್ಮ ಸುತ್ತಮುತ್ತ ಆವರಿಸುವಂತೆ ಆ ಗುರು ಮಾಡ್ತಾರೆ. ಅದರಿಂದ ನಮ್ಮಲ್ಲಿ ಸದಾ ಸಕಾರಾತ್ಮಕ ಆಲೋಚನೆಗಳೇ ಮೂಡ್ತವೆ. ಅಂಥ ವಿಚಾರಗಳತ್ತನೇ ನಮ್ಮ ಗಮನ ಸೆಳೆಯುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ನಕಾರಾತ್ಮಕತೆ ಅನ್ನೋದು ನಮ್ಮಿಂದ ದೂರ ಇರುತ್ತೆ ಸ್ನೇಹಿತರೆ. ಯಾಕಂದರೆ ನಾವು ನಕಾರಾತ್ಮಕ ವಿಚಾರಗಳತ್ತಾಗಿರ್ಬೋದು, ಜನರತ್ತಾಗಿರ್ಬೋದು, ನಾವು ವಾಲ್ತಾ ಹೋದಷ್ಟು ನಮ್ಮ ಕೆಟ್ಟ ಕರ್ಮ ವೃದ್ಧಿ ಆಗ್ತಾ ಹೋಗುತ್ತೆ. ಅದೇ ನಾವು ಸಕಾರಾತ್ಮಕ ವಿಚಾರಗಳತ್ತ, ಸಕಾರಾತ್ಮಕ ಹೊಂದಿರುವ ಜನರತ್ತ ನಮ್ಮ ದೃಷ್ಟಿಕೋನ ಸಾಕ್ತಾ ಹೋದ ಹಾಗೆ ನಮ್ಮ ವ್ಯಕ್ತಿತ್ವ ಒಳ್ಳೆ ರೀತಿಯಲ್ಲಿ ರೂಪುಗೊಳ್ಳುತ್ತೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದ ತುಂಬ ಸಿಹಿಯಾದ ಫಲಗಳೇ ಸಿಗ್ತವೆ ಸ್ನೇಹಿತರೆ. ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಒಳ್ಳೆಯ ಸೂಚನೆಗಳು ಸಿಗ್ತವೆ. ಹಾಗೆ ಮುಂದೆ ಯಾವುದಾದ್ರೂ ಅನಾಹುತ ಆಗೋದಿದೆ ಅಂದರೆ ಅದರ ಸೂಚನೆಯನ್ನು ಸಿಗ್ತವೆ ಸ್ನೇಹಿತರೆ. ಹಾಗೆ ಅವುಗಳನ್ನು ನಾವು ಅರ್ಥ ಮಾಡಿಕೊಂಡು ಬಾಬಾರವರ ಪಾದಗಳ ಮೇಲೆ ಪರಿಪೂರ್ಣವಾಗಿ ಶರಣಾಗಿಸಿ ಆ ವಿಚಾರಗಳನ್ನು ನಾವು ನಮ್ಮ ದಿನನಿತ್ಯದ ದಿನವನ್ನು ಶುರು ಮಾಡಿದಾಗ ಖಂಡಿತವಾಗಿ ಅದಕ್ಕೆ ತಕ್ಕ ಹಾಗೆ ಬಾಬಾರವರಿಂದ ಪರಿವರ್ತನೆಗಳು ಕೂಡ ಸಿಗ್ತವೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಆ ಗುರುವನ್ನು ನಾವು ನಂಬಿ ನಡೀತಾ ಇದ್ದೀವಿ ಅಂದರೆ ನಮ್ಮ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಅಂಧಕಾರ ಅನ್ನೋದು ಇರೋದಿಲ್ಲ. ಪ್ರಕಾಶಮಾನವಾದ ಬೆಳಕು ಹಂತ ಹಂತವಾಗಿ ಆವರಿಸ್ತಾ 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 ನಮ್ಮ ಜೀವನದಲ್ಲಿರುವ, ನಮ್ಮ ಮನಸ್ಸಲ್ಲಿರುವ ಅನೇಕ ರೀತಿಯ ಅಂಧಕಾರವನ್ನು ದೂರ ಮಾಡ್ತಾ ಹೋಗುತ್ತೆ ಆ ಪ್ರಕಾಶಮಾನವಾದ ಬೆಳಕು ಸ್ನೇಹಿತರೆ. ಖಂಡಿತ ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡಿರುವ ಎಲ್ಲ ಸಾಧನೆಗಳನ್ನು ಮಾಡ್ತೀವಿ. ಹಾಗೆ ಒಳ್ಳೆಯ ಜೀವನವನ್ನು ವೃದ್ಧಿ ಮಾಡ್ಕೊಳ್ತೀವಿ. ಅದಕ್ಕೆ ತಕ್ಕ ಹಾಗೆ ನಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸಿಕೊಡ್ತೀವಿ. ಇದರಿಂದ ಏನಾಗುತ್ತೆ ಅಂದರೆ ನಮ್ಮ ಮುಂದಿನ ಭವಿಷ್ಯ ಖಂಡಿತವಾಗಿಯೂ ಸುಖಮಯವಾಗಿರುತ್ತೆ, ಶಾಂತಿಯುತವಾಗಿರುತ್ತೆ. ಸರಳವಾಗಿ ಆದರೂ ಪರವಾಗಿಲ್ಲ, ನೆಮ್ಮದಿಯಾದ ಜೀವನವನ್ನು ಖಂಡಿತವಾಗಿಯೂ ನಾವು ಸಾಗಿಸ್ತೀವಿ ಸ್ನೇಹಿತರೆ. ಈ ಕಲಿಯುಗದಲ್ಲಿ ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ಹೊಂದೋದು ಬಹಳ ಅಂದರೆ ಬಹಳ ಮುಖ್ಯವಾಗಿದೆ. ಯಾಕಂದರೆ ಈ ಕಲಿಯುಗನೇ ಆಗಿದೆ ಸ್ನೇಹಿತರೆ. ಇವತ್ತು ಈ ವಿಡಿಯೋದಲ್ಲಿ ಹಾಕಿರುವ ಫೋಟೋಗಳೆಲ್ಲವೂ ಬಾಬಾರವರ ಮೂರ್ತಿ ಕೂಡ ತುಮಕೂರಿಂದ ಒಬ್ಬರು ಫೋನ್ ಮಾಡಿದರು ಅಂತ ಹೇಳಿದ್ದೀನಲ್ಲ, ಅವರ ಮನೆಯ ವಿಗ್ರಹ ಹಾಗೆ ಫೋಟೋ ಆಗಿದೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.